ಪುರಸಭೆಯ ಚುನಾವಣೆ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಂಜುಳಾ ನಾಗರಾಜ್ ಅವರು, ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಂತೆ ಪುರಸಭೆಯ ಹಲವಾರು ಸಮಸ್ಯೆಗಳಲ್ಲಿ ನಮ್ಮ ಸರ್ಕಾರ ಬಂದ ತಕ್ಷಣ ಮೊದಲನೆಯ ಜನಸಾಮಾನ್ಯರ ಕಷ್ಟದ ಪರಿಸ್ಥಿತಿ ಯಾವುದು ಅಂತ ಅಂದರೆ ಖಾತಾಗಳು. ಆ ಖಾತಾಗಳು ಸಾಕಷ್ಟು ಗ್ರಾಮ ಠಾಣ ಇರೋಂಥದ್ದನ್ನ, ಗ್ರಾಮ ಠಾಣ ಅಲ್ಲದನ್ನ ಯಾವ ರೀತಿ ಅವರಿಗೆ ಖಾತಾ ಕೊಡೋಂಥದ್ದು ಬಹಳಷ್ಟು ನನಗೆ ತೊಡಕಾಗಿತ್ತು. ಇವತ್ತು ಬಿ ಖಾತಾನ ಕೊಡುವ ಮೂಲಕ ಸಾಮಾನ್ಯ ಜನರಿಗೆ ಅವರ ಆಸ್ತಿಯ ಅಧಿಕಾರವನ್ನು ಕೊಡಿಸೋಂಥದ್ದನ್ನ ಕಾಂಗ್ರೆಸ್ ಸರ್ಕಾರ ಮಾಡಿರೋಂಥದ್ದು ನಾನು ವಿಶೇಷವಾಗಿ ನಮ್ಮ ಪತ್ರಿಕಾ ಮಿತ್ರರ ಪರವಾಗಿ ಮತ್ತು ನಮ್ಮ ತಾಲೂಕಿನ ಪರವಾಗಿ ನಿಮ್ಮ ಮೂಲಕ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಿಮಗೆ ಗೊತ್ತಿದೆ, ಮೊನ್ನೆ ಎಲ್ಲ ಅಸೆಂಬ್ಲಿಯಲ್ಲಿ ನಮ್ಮ ತಾಲೂಕಿನ ಸಮಸ್ಯೆಗಳನ್ನು, ಹಲವಾರು ಸಮಸ್ಯೆಗಳನ್ನು ಅವ್ರ ಮುಂದೆ ತೋರಿಸ್ಕೊಂಡಿದ್ದೇನೆ. ಆನ್ಲೈನ್ ಗ್ಯಾಮ್ಲಿಂಗಿಂದ ಹಿಡಿದು, ಡ್ರಗ್ ಅಡಿಕ್ಷನಿಂದ ಹಿಡಿದು, ನೀರಿನ ವ್ಯವಸ್ಥೆಯಿಂದ ಹಿಡಿದು ಹಲವಾರು ವಿಚಾರಗಳನ್ನು ಅಸೆಂಬ್ಲಿಯಲ್ಲಿ ನಾನು ಒಂದೊಂದೇ ತತ್ವ ತೆಗೆದುಕೊಂಡು ಎಳೆ ಎಳೆಯಾಗಿ ಬಿಡಿಸ್ಕೊಂಡು ನಾನು ನಮ್ಮ ಸರ್ಕಾರದ ಒಂದು ಅನುದಾನಗಳ ವ್ಯವಸ್ಥೆ ಇನ್ನೂ ಹೆಚ್ಚಿನದಾಗಿ ಬರಬೇಕು ಅಂತ ಆಸೆಪಟ್ಟು ಇವತ್ತು ಸದನದಲ್ಲಿ ಮಾತನಾಡಿದ್ದೇನೆ. ಇನ್ನೂ ಹೆಚ್ಚಿನ ಸಹಕಾರ ಬೇಕು ಅಂತ ಕೇಳ್ಕೊಂಡಿದ್ದೇನೆ. ವಿಶೇಷವಾಗಿ ನನಗೆ ರಸ್ತೆಗಳ ಡಾಂಬರೀಕರಣ ಮಾಡಲಿಕ್ಕೆ ಹಣ ಬೇಕಾಗಿದೆ ಮತ್ತು ಹೆಚ್ಚಿನದಾಗಿ ಇವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಭಾಳಷ್ಟು ಅಕ್ರಮ ಆದಂಥ ಸೈಟ್ಗಳು, ನಿವೇಶನ ಮತ್ತು ಮನೆಗಳನ್ನು ಸಕ್ರಮ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದಾಗ ಯಾವ ರೀತಿ ಪುರಸಭೆಯಲ್ಲಿ ಅವಕಾಶ ಮಾಡಿಕೊಟ್ರು, ಈಗ ಮುಂದಿನ ತಿಂಗಳಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕಟ್ಟ ಕಡೆ ಒಬ್ಬ ರೈತನಿಗೆ, ಸಾರ್ವಜನಿಕರಿಗೆ ಇವತ್ತು ಬಿ ಖಾತಾ ಕೊಡೋ ಮೂಲಕ ಅವನ ಆಸ್ತಿಯನ್ನ ಮುಂದಿನ ದಿನಗಳಲ್ಲಿ ಅವನ ಕುಡಿಗಳಿಗೆ, ಅವನ ಮಕ್ಕಳಿಗೆ ಕೊಡಿಸುವಂಥ ಅವಕಾಶವನ್ನ ಈ ಸರ್ಕಾರ ಮಾಡಿಕೊಟ್ಟಿರೋಂಥದ್ದು ಸಹ ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದಲ್ಲದೆ ನಾನು ಅನುದಾನಗಳ ವಿಚಾರಗಳಲ್ಲಿ ಬಜೆಟ್ ಇವತ್ತು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಲಕ್ಷ ಕೋಟಿಯ ಬಜೆಟನ್ನ ಮಂಡಿಸಿದ್ದಾರೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಹದಿನಾರನೆಯ ಬಜೆಟು ಐತಿಹಾಸಿಕವಾದಂಥ ಬಜೆಟು. ಇವತ್ತು ಪ್ರತಿಯೊಂದು ಇಲಾಖಾವಾರು ಎಲ್ಲರಿಗೂ ಅನುಗುಣವಾಗಿ ಇವತ್ತು ಅನುದಾನವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನನಗೆ ನಾನು ಇವತ್ತು ನಮ್ಮ ತಾಲೂಕಿನ ಪರವಾಗಿ ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾನು kunigal ತಾಲೂಕಿನ ಜನತೆ ಪರವಾಗಿ ಧನ್ಯವಾದ ಹೇಳಕ್ ಬಯಸ್ತೇನೆ.
ಸರ್, ಈ ಸರಿ ಬಜೆಟಲ್ಲಿ kunigal ತಾಲೂಕಿಗೆ ಏನು ಬ ಮಾಡಿ ಅನುದಾನ?
ಈ ಬಜೆಟಲ್ಲಿ ತೋರಿಸಿರೋದೇ ಆಗುತ್ತೆ ಅಂತ ಅಂದ್ರೆ ಯಾರದು ನಿಮ್ ನಿಮ್ಮ ಅನಿಸಿಕೆ ಪ್ರಕಾರ ಅದೇ ಬಜೆಟಲ್ಲಿ ಮಾತ್ರ ತೋರಿಸಿದ್ರೆ ಬರುತ್ತೆ ಅಂತ ಅನ್ಕೊಂಡಿದ್ರಿ. ನಾವು ಯಾರಿಗೂ ಕಣ್ಣಿಗೆ ಕಾಣಿಸ್ದಂಗೆ ಹಣವನ್ನ, ಅನುದಾನವನ್ನ ತರೋಂಥ ಒಂದು ವ್ಯವಸ್ಥೆ kunigal ತಾಲೂಕಿಗೆ ಈ ಸರ್ಕಾರದಿಂದ ಬರುತ್ತೆ ಅನ್ನೋದನ್ನ ನಾನು ಕಡಾಖಂಡಿತವಾಗಿ ಹೇಳ್ಬಲ್ಲೆ.
ಸರ್, ಖಾಸಗಿ ಬಸ್ ನಿಲ್ದಾಣ. ಸರ್, ಸರ್, ಹಿಂದೆ ಸರ್ ಇವರು ಜೆ ಡಿ ಎಸ್ ಚಿಹ್ನೆಯಿಂದ ಗೆದ್ದಿದ್ದಾರೆ. ಅವ್ರು ಘೋಷಣೆ ಮಾಡ್ಕೊಂಡ್ರೆ ಕಾಂಗ್ರೆಸ್ ಸೇರ್ಕೊಂಡ್ರಿಂದ ಅದು ಯಾವ ಪಕ್ಷದಿಂದ ನೀವು ಬರಿಬೋದು ಈಗ?
ಈಗ ನೀವೇ ಕಾಂಗ್ರೆಸ್ ಫ್ಲಾಗ್ ಹಿಡ್ದಿದ್ದು ನೋಡಿದ್ರಿ, ಅವರು ನಮ್ಮ ಜೊತೆ ಸಹಕಾರದಲ್ಲಿ ಅವತ್ತಿಂದನೂ ಇದ್ದಾರೆ. ಸೊ ಹಾಗಾಗಿ ನಾನು ನಾನೇನು ಹೇಳೋದು ಬೇಕಿಲ್ಲ, ನಿಮಗೆ ಸಾಕ್ಷಿ ಇದೆ, ನೀವೇ ಹೇಳ್ಬೋದು.
ಪುರಸಭೆಯಲ್ಲಿ ಜೆ ಡಿ ಎಸ್ ಅಸ್ತಿತ್ವದಲ್ಲಿ ಅಸ್ತಿತ್ವದಲ್ಲಿಲ್ಲ.
ನೀವು ಸುಮ್ಮನೆ ಅಧ್ಯಕ್ಷ ಹಾಂ
ಊರಿರೋದು ಇರೋದು ಒಬ್ಬರೇ, ಇಬ್ರು ಬಂದು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ.
ಪಾರ್ಟಿಗೆ ನಂಬರ್ಸ್ ಪ್ರಕಾರ ನಮಗೆ ಮರ್ಜ್ ಆಗಿ ಕಾಂಗ್ರೆಸ್ಸಲ್ಲಿ ನಡೀತಾ ಇದೆ ಒಂದು ವ್ಯವಸ್ಥೆ. ಆ ಕಾರಣಕ್ಕೋಸ್ಕರ ಇವತ್ತು ನಮ್ಮ ಅಧ್ಯಕ್ಷರಾದಂಥ ಮಂಜುಳಾ ನಾಗರಾಜ್ ಅವರು, ಉಪಾಧ್ಯಕ್ಷರಾದ ಶ್ರೀನಿವಾಸ್ ಅವರು ಕಾಂಗ್ರೆಸ್ಸಿನ ಸಿದ್ಧಾಂತ.
ಸರ್, ಅವರೆಲ್ಲ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಅವರು ಅಂತ ಹೇಳ್ಕೊತವ್ರೆ
ಮೂರನೇ ಒಂದು ಭಾಗದಲ್ಲಿ ಮೂರು ಜನನು ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬಂದಿದ್ದಾರೆ.
ಸರ್. ಈಗ sir
ನಾನು ಇದ್ರ ಮೇಲೆ ಇನ್ನೇನು ಉತ್ತರ ಜಾಸ್ತಿ ಇದರಿಂದ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನೆಕ್ಸ್ಟ್ ಇನ್ನೇನೋ ಪ್ರಶ್ನೆ ಇದೆಯಾ?
sir K N Rajanna
ಹಾ, ಇದು ಇಂಪಾರ್ಟೆಂಟ್ ಕೇಳಿ. ಸಹಕಾರ ಸಚಿವರು ನಿನ್ನೆ ನಾನು ಏನು ಅಂತ ಅಂದ್ರೆ ಮಾತಾಡಂತ ಒಂದು ವ್ಯವಸ್ಥೆಯಲ್ಲಿ ಸಂದರ್ಭ ನಾನು ಮನದಾಳದ ಮಾತುಗಳು ಹೇಳಿದಂತ ವಿಚಾರ. ಇವತ್ತು ನನಗೆ ಎಲ್ಲ ವಿಚಾರದಲ್ಲೂ ಸಹಕಾರ ಸಿಗ್ತದೆ. ಸಹಕಾರ ಮಂತ್ರಿಗಳಿಂದ ಇನ್ನೂ ಸಹಕಾರ ಹೆಚ್ಚಿಗೆ ಸಿಗ್ಲಿ ಅಂತ ನಾನು ಸದನದ ಹೇಳಿದ್ದೀನಿ. ಅವರು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಅಷ್ಟೇ. ಅಷ್ಟಕ್ಕೆ ಇದು ವ್ಯವಸ್ಥೆ ಅಷ್ಟೇ.
ಅಲ್ಲ, ಈಗ ಎರಡು ಪತ್ರಿಕಾಗೋಷ್ಠಿಗಳಲ್ಲಿ ನಡೆದು ರಾಜಕೀಯ ನಿಮ್ಗೆ ಅನುಭವ ಇಲ್ಲ, ಸಹಕಾರದ ವಿಚಾರವಾಗಿ ನಿಮಗೆ ಗೊತ್ತಿಲ್ಲ ರಂಗನಾಥ್ ಅವ್ರಿಗೆ.
ಮಾಹಿತಿ ಇಲ್ಲ.
ಸಹಕಾರ ಸಚಿವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾಕೆ ಅವ್ರ ಮೇಲೆ ಅಸಮಾಧಾನ ಅಂತ ಕೇಳ್ತಾರೆ.
ಈಗ ನಾನು ಕೇಳ್ತಿರೋದು, ನನಗೆ ರಾಜಕೀಯ ಗೊತ್ತಿಲ್ಲ, ನನಗೆ ವ್ಯವಸ್ಥೆ ಗೊತ್ತಿಲ್ಲ. ನಾನು ಒಬ್ಬ ಕಟ್ಟ ಕಡೆ ರೈತನಿಗೆ ಸಾಲ ಸಂಘದವ್ರು ಮಾಡಬೇಕು. ಸಹಕಾರದ ಸಂಘದವರು ದೆಹಲಿಯಿಂದ ದುಡ್ಡು ಬರ್ತಾ ಇಲ್ಲ ಅಂತಾರೆ, ಅದನ್ನು ನಾನು ಪ್ರೆಸೆಂಟ್ ಮಾಡಿದ್ದೀನಿ. ದೆಹಲಿಯಿಂದ ಕೊಡೋ ಅಂತ ಲೋನ್ ಹೆಚ್ಚಿಗೆ ಕೊಡಿ ಅಂತ ಕೇಳಿದ್ದೀನಿ. ತದನಂತರ ಅಲ್ಲಿಂದ ಬಂದಿರೋಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ರೈತರಿಗೆ ಶೇರ್ ಹೋಲ್ಡರ್ಸ್ ಮಾಡ್ಕೊಂಡು ಹೆಚ್ಚಿಗೆ ಕೊಡಿ ಅಂತ ಕೇಳ್ತಾ ಇದ್ದೀನಿ.
Thank you.
ತಿಳಿದಿರೋರೆಲ್ಲ ಮಾಡಲಿ ಅಂತ ಹೇಳಿ ಪ್ಲೀಸ್.
Okay.
Online betting ಬಿಡಿ, ದಯವಿಟ್ಟು ತುಂಬ ಕುಟುಂಬಗಳು ಹಾಳಾಗೋಗ್ತವೆ.
Thank you. ಇಲ್ಲ, ಅದನ್ನ ನಾನು ಒಂದು ಕಾನೂನನ್ನ ಯಾವ ರೀತಿ ಬರೆಸಬೇಕು ಅಂತ ನಾನು ವ್ಯವಸ್ಥೆ ಮಾಡ್ತಾ ಇದೀವಿ, ನೋಡೋಣ.
ಹೈಸ್ಕೂಲ್ ಹುಡುಗರಿಂದ start ಆಗುತ್ತೆ.
See, internet is not in our control.
ಚಿಕ್ಕ ಚಿಕ್ಕ ಹುಡುಗರೆಲ್ಲ ಶುರು ಆಗ್ಬಿಟ್ಟವೆ sir.
Internet is global. Nobody can control that internet. ಒಂದು ಹಂತಕ್ಕೆ ಯಾವ ರೀತಿ ನಮಗೆ ಕಂಪ್ಲೇಂಟ್ ಬಂದಾಗ ಯಾವ ರೀತಿ ತಗೋಬೇಕು ಅನ್ನೋದನ್ನ ನಾವು ವ್ಯವಸ್ಥೆ ಮಾಡ್ತಾ ಇದೀವಿ. Will let you know. Thank you.
Rope.
ನೋಡಿ ಅಣ್ಣ, ಎಲ್ಲ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಸ್ವಲ್ಪ ಮುಂದೆ ಎಲ್ಲ.
Okay, thank you.
Okay.
ನೋಡಿ ಅಣ್ಣ, ನೋಡಿ ನೋಡಿ ನೋಡಿ.